ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಮತ್ತೊಂದು ರೆಕಾರ್ಡ್ ಆಗಿದೆ. ಇಂಗ್ಲೆಂಡ್ ಸೌತ್ ಆಫ್ರಿಕಾದ ವಿರುದ್ಧ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಬರೋಬ್ಬರಿ ಮುನ್ನೂರ ನಾಲ್ಕು ರನ್ಗಳನ್ನು ಬಾರಿಸಿದೆ. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ನೂರ ಐವತ್ತು ಅನ್ನುವಂಥದ್ದು ದೊಡ್ಡ ಟಾರ್ಗೆಟ್ ಆಗಿತ್ತು. ಆ ಟಾರ್ಗೆಟ್ ನೂರ ಎಂಬತ್ತಕ್ಕೆ ಹೋಗುತ್ತೆ, ಇನ್ನೂರಕ್ಕೆ ಹೋಗುತ್ತೆ, ಇನ್ನೂರ ಐವತ್ತಕ್ಕೆ ಹೋಗುತ್ತೆ. ಈಗ ಮುನ್ನೂರ ನಾಲ್ಕು ರನ್ನನ್ನು ಸೌತ್ ಆಫ್ರಿಕಾದ ವಿರುದ್ಧ ಇಂಗ್ಲೆಂಡ್ ಹೊಡೆದಿದೆ. ಏಕದಿನ ಪಂದ್ಯಗಳಲ್ಲಿ ಮಾತ್ರ ಈ ಮುನ್ನೂರ ಅನ್ನುವಂಥ ಟಾರ್ಗೆಟ್ ರೀಚ್ ಆಗ್ತಾ ಇತ್ತು. ಈಗ ಟ್ವೆಂಟಿ ಟ್ವೆಂಟಿಯಲ್ಲೂ ಕೂಡ ಮುನ್ನೂರು ಹೊಡಿತಾರೆ ಅಂದರೆ Cricket ಎಲ್ಲಿಗೆ ಬಂದು ನಿಂತಿದೆ ನೋಡಿ. ಅದರಲ್ಲೂ ಕೂಡ ಆರ್ ಸಿ ಬಿ ಅಲ್ಲಿ ಆಡ್ತಾ ಇದ್ದಂತ Phil Salt ಇದಾರಲ್ಲ, ಅವರು ಬರೋಬ್ಬರಿ ಅರವತ್ತು ಎಸೆತದಲ್ಲಿ ನೂರ ನಲವತ್ತ ಒಂದು ರನ್ ಅನ್ನು ಹೊಡೆದಿದ್ದಾರೆ. ಎಂಟು ಸಿಕ್ಸ್, ಹದಿನೈದು ಫೋರ್. ಹಾಗಂತ ಇಂಗ್ಲೆಂಡ್ ತಂಡವೇ ಟಿ ಟ್ವೆಂಟಿಯಲ್ಲಿ ಅತಿ ಹೆಚ್ಚು ರನ್ ಬಾರಿಸಿದ್ದು ಅಂತ ಅಂದ್ಕೊಳ್ಬೇಡಿ. ಜಿಂಬಾಬ್ವೆ ನೈರೋಬಿ ದೇಶದ ವಿರುದ್ಧ ಬರೋಬ್ಬರಿ ಮುನ್ನೂರ ನಲವತ್ನಾಲ್ಕು ರನ್ ಅನ್ನು ಹೊಡೆದಿತ್ತು, ಅದು ಕೂಡ ಇಪ್ಪತ್ತು ಓವರ್ಗಳಲ್ಲಿ. ಇದರ ನಂತರದ ಸ್ಥಾನದಲ್ಲಿರೋದು ನೇಪಾಳ, ಅದು ಮಂಗೋಲಿಯಾದ ವಿರುದ್ಧ ಮುನ್ನೂರ ಹದಿನಾಲ್ಕು ರನ್ ಅನ್ನು ಹೊಡೆದಿತ್ತು. ಆದರೆ ಪೂರ್ಣ ಪ್ರಮಾಣದ ಅಂದರೆ ಟೆಸ್ಟ್ ಪ್ಲೇಯಿಂಗ್ ದೇಶಗಳ ಪೈಕಿ ಈಗ ಇಂಗ್ಲೆಂಡ್, ಅದು ಕೂಡ ಸೌತ್ ಆಫ್ರಿಕಾದ ವಿರುದ್ಧ ಮುನ್ನೂರ ನಾಲ್ಕು ರನ್ ಅನ್ನು ಹೊಡೆದಿದೆ. Phil Salt ಆಟದ ಬಗ್ಗೆ, ಈ ರೀತಿ ರನ್ಗಳು ಆಗೋದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.